ಎಲ್ಲರಿಗೂ ನಮಸ್ಕಾರ. Nimmastilla bro YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ನಮ್ಮ ಯೂಟ್ಯೂಬ್ ಚಾನಲ್ ಶೇಕಡ ತೊಂಬತ್ತಕ್ಕೂ ಹೆಚ್ಚಿನ ಸಂಖ್ಯೆಯಲ್ಲಿ ನಾನ್ ಸಬ್ಸ್ಕ್ರೈಬರ್ಸ್ಗಳಿದ್ದೀರಾ. ದಯಮಾಡಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಂಬಲವನ್ನು ನೀಡಿ ಅಂತ ಹೇಳಿ ಈ ಒಂದು ವಿಡಿಯೋನ ಪ್ರಾರಂಭಿಸ್ತಾ ಇದ್ದೇನೆ. ಈ ಒಂದು ವಿಡಿಯೋದಲ್ಲಿ ನಾ ಮಾತಾಡುವಂಥ ವಿಚಾರ ಏನು ಅಂತಂದ್ರೆ, ಸಾಧಾರಣವಾಗಿ ಒಂದು ಮೂವತ್ತೈದರಿಂದ ಮೂವತ್ತೆಂಟು ವರ್ಷದ ದಂಪತಿಗಳು ಇಬ್ಬರೂ ಸಹ ಒಂದು ನಗರದಲ್ಲಿ ಸಂಪಾದನೆ ಮಾಡ್ತಾ ಇದ್ದಾರೆ ಮತ್ತು ಜೀವನವನ್ನ ಕಂಡುಕೊಂಡಿದ್ದಾರೆ ಎಂದವರಿಗೆ ಟ್ಯಾಕ್ಸಿನ ಸಮಸ್ಯೆ ಕಾಡ್ತಾ ಇರುತ್ತೆ. ಈ ದಂಪತಿಗಳು tax ಅನ್ನ ಹೇಗೆ ಉಳಿತಾಯ ಮಾಡಬೇಕು ಅನ್ನೋದರ ಬಗ್ಗೆ ಯೋಚನೆ ಮಾಡ್ತಾ ಇರ್ತಾರೆ. ಅವರಿಗೆ ಈ ಒಂದು ವಿಡಿಯೋ ಬಹಳ ಉಪಯೋಗ ಆಗ್ಬೋದು ಅನ್ನೋದು ನನ್ನ ಒಂದು ಅನಿಸಿಕೆ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನೀವು ಸೂಕ್ತವಾದಂತಹ financialadvisor ಬಳಿ ಹೋಗಿ ಕನ್ಸಲ್ಟ್ ಮಾಡಿ. ನನ್ನ ಒಂದು ಇದು ವಿಡಿಯೋ ಏನಿದೆ ಇದು ಕೇವಲ ಎಜುಕೇಶನ್ ಪರ್ಪಸ್ಸಿಗೆ ಮಾತ್ರ, ಸ್ವಲ್ಪ ಯೋಚನೆ ಮಾಡಿ ನೋಡಿ ಅನ್ನೋದಕ್ಕೋಸ್ಕರ ಮಾಡುವಂತ ಒಂದು ವಿಡಿಯೋ ಆಗಿದೆ ಮಾಡುವಂತ ಒಂದು ವಿಡಿಯೋ ಆಗಿದೆ. ಸಾಮಾನ್ಯವಾಗಿ ಒಂದು ಪರಿವಾರ, ಆ ಪರಿವಾರದಲ್ಲಿ ತಂದೆ ತಾಯಿ, ಆಮೇಲೆ ಮಗ ಮತ್ತೆ ಸೊಸೆ, ಈ ರೀತಿ ನಾಲ್ಕು ಜನ ಇರುವಂತ ಒಂದು ಪರಿವಾರ, ಮತ್ತೆ ಹೊಸದಾಗಿ ಹುಟ್ಟಿದಂತ ಒಂದು ಮಗು ಇದೆ ಅಂತ ಅನ್ಕೊಳ್ಳೋಣ. ಇದರಲ್ಲಿ ಮಗ ಮತ್ತೆ ಸೊಸೆ ಯಾರಿದಾರೋ ಅವರಿಗೆ ಒಂದು ಮೂವತ್ತು ಮೂವತ್ತೆರಡರಿಂದ ಮೂವತ್ತ ಏಳು ವಯಸ್ಸಿನ ಒಂದು ಅಂದಾಜು ಅಂತ ಇಟ್ಕೊಂಡ್ರು ಇಬ್ಬರು ಸಹ ದುಡಿಮೆ ಮಾಡುವಂತಹ ಒಂದು ಆ ಕುಟುಂಬ ಅಂತಾನೆ ಹೇಳ್ಬೋದು. ಆ ದುಡಿಮೆ ಮಾಡುವಂತಹ ಒಂದು ಕುಟುಂಬದ ಪೈಕಿ ಅಲ್ಲ ಒಂದು ಕೇಸ್ ಸ್ಟಡಿ ಅಂತೇಳಿ ಇದನ್ನು ತಿಳ್ಕೊಳ್ಳಿ. ಸಾಮಾನ್ಯವಾಗಿ ಇಬ್ಬರೂ ಸಹ ತೆರಿಗೆನ ಕಟ್ತಾ ಇರ್ತಾರೆ. ತೆರಿಗೆಯಲ್ಲಿ ವಿನಾಯಿತಿ ಬೇಕು ಅನ್ನೋದಕ್ಕೆ ನಾರ್ಮಲ್ ಆಗಿ ಇರುವಂತಹ I T norms ಪ್ರಕಾರ ಬಹಳಷ್ಟು ವಿಚಾರಗಳಿದೆ. ಅದರಲ್ಲಿ ಎ ಟಿ ಸಿ ಇದೆ, ಎ ಟಿ ಡಿ ಇದೆ, ಈ ರೀತಿ ಎಲ್ಲ ಇದೆ. ಇದನ್ನೆಲ್ಲ ಹೊರತುಪಡಿಸಿ ಯಾವ ರೀತಿ ತೆರಿಗೆಯನ್ನ ಲೀಗಲ್ ಆಗಿ ಉಳಿತಾಯ ಮಾಡಬಹುದು ಅನ್ನೋದನ್ನ ಇಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಿಮಗೆ ಈ ಒಂದು ಸಾಧಾರಣ ಒಂದು ಕುಟುಂಬ ಏನಿದೆ, ಎಲ್ಲರಿಗೂ ಒಂದು ಕನಸು ಏನಂದ್ರೆ ಒಂದು ಮನೆನ ತಮ್ಮದಾಗಿಸ್ಕೊಬೇಕು ಅನ್ನುವಂಥ ವಿಚಾರ. ನಗರದಲ್ಲಿ ಕೆಲಸ ಮಾಡುವಂತಹ ದಂಪತಿಗಳ ಪೈಕಿಯಲ್ಲಿ ಮೊದಲನ ಬಾರಿಗೆ ಮನೆಯನ್ನ ನೋಡಬೇಕು, ಒಂದು ಫ್ಲಾಟ್ ಅನ್ನ, ಒಂದು ಅಪಾರ್ಟ್ಮೆಂಟ್ನ ಅಥವಾ ಒಂದು ಇಂಡಿಪೆಂಡೆಂಟ್ ಹೌಸ್ನ ತಗೊಬೇಕು ಅನ್ನುವಂಥ ನಿಟ್ಟಿನಲ್ಲಿ ನೀವು ಯೋಚನೆ ಮಾಡ್ತಾ ಇದ್ರಿ ಅಂದ್ರೆ, ಮೊದಲು ಆ ಮನೆಯಲ್ಲಿ ಇರುವಂತಹ ಯಾರು ಗಂಡಸಿರ್ತಾರೋ, ದುಡಿಮೆಗೆ ಹೋಗುವಂತಹ ಗಂಡಸು ಯಾರಿರ್ತಾರೋ ಅವರ ಹೆಸರಿನಲ್ಲಿ ಒಂದು ಪ್ರಾಪರ್ಟಿನ ಖರೀದಿ ಮಾಡಿ ಆ ಪ್ರಾಪರ್ಟಿನ ನೀವು ಬಾಡಿಗೆಗೆ ಬಿಡಿ. ಬಾಡಿಗೆಗೆ ಬಿಟ್ಟಂತಹ ಒಂದು ಇನ್ಕಮ್ ಏನಿದೆಯೋ ಆ ಇನ್ಕಮ್ನ ನೀವೇನ್ ಮಾಡಿ ಅಂತಂದ್ರೆ ಮಗನ ಹೆಸರಲ್ಲಿ ಅಥವಾ ಮಗಳ ಹೆಸರಲ್ಲಿ ಅಥವಾ ಸೀನಿಯರ್ ಸಿಟಿಸನ್ಸ್ ಅಂತ ಕರೆಯಲ್ಪಡುವಂತಹ ಅತ್ತೆ ಮಾವನ ಹೆಸರಲ್ಲಿ ಅಥವಾ ತಂದೆ ತಾಯಿಯ ಹೆಸರಲ್ಲಿ ಒಂದು ಪ್ರತ್ಯೇಕವಾದ ಫಂಡ್ಸ್ ಗಳನ್ನ ಮಾಡ್ಲಿ ಮಾಡಿ. ಉದಾಹರಣೆಗೆ ಹೇಳೋದಾದ್ರೆ, ಈಗ ಒಂದು ಮನೆಗೆ ಒಂದು ಹೊಸ ಮನೆಯನ್ನ ಖರೀದಿ ಮಾಡಿರ್ತೀರಾ, ಆ ಮನೆಗೆ ನೀವು ಸಾಲವನ್ನ ಕಟ್ಟಬೇಕು. ಅದು ನಿಮ್ಮ ಮಂತ್ಲಿ ಇ ಎಂ I ಅಲ್ಲಿ ಸಾಲ ಹೋಗ್ತಾ ಇರುತ್ತೆ. ಯಾವುದೇ ಕಾರಣಕ್ಕೂ ಆ ಮನೆಗೆ ನೀವು ಹೋಗಿ ಸ್ವಂತವಾಗಿಸ್ಕೊಳ್ಬೇಡಿ. ಬದಲಿಗೆ ಆ ಮನೆಯನ್ನ ನೀವು ಬಾಡಿಗೆ ಕೊಟ್ಟು ನೀವು ಬಾಡಿಗೆ ಮನೆಯಲ್ಲೇ ಇರಿ. ನೀವು ಬಾಡಿಗೆ ಮನೆಯಲ್ಲೇ ಇರೋದ್ರಿಂದ ಏನ್ ಬೆನಿಫಿಟ್ ಅಂತಂದ್ರೆ, ನಿಮಗೆ ಅಲ್ಲಿ ಬಾಡಿಗೆ ಮನೆ ಕೊಡೋದ್ರಿಂದ ರೆಂಟಿಗೆ ನಿಮಗೆ Tax ಅಲ್ಲಿ ನಿಮಗೆ ಉಳಿತಾಯ ಆಗುತ್ತೆ. ಅದೇ ರೀತಿ ನಿಮಗೆ ಬರುವಂತಹ, ಅಂದ್ರೆ ನೀವು ಬಾಡಿಗೆ ಕೊಟ್ಟಂತಹ ಯಾರು ವ್ಯಕ್ತಿ ಇರ್ತಾರೋ ಅವರು ನಿಮಗೆ ರೆಂಟ್ ಕೊಡ್ತಾ ಇದ್ದಾರೆ ಅಂದಲ್ಲಿ ಆ ಒಂದು ಹಣ ಏನಿದೆ ಆ ಒಂದು ಹಣವನ್ನ ನಿಮ್ಮ inlaws ಅವರಿಗೆ ಕೊಡೋದ ರೀತಿಯಲ್ಲಿ ಮಾಡ್ಕೊಳ್ಳಿ ವ್ಯವಸ್ಥೆಯನ್ನ. ಇನ್ಲಾಸಿಗೆ ಅಂದ್ರೆ ಅಥವಾ ನಿಮ್ಮ parents ಗೆ, ತಂದೆ ಅಥವಾ ತಾಯಿ ಅಥವಾ ಅತ್ತೆ ಅಥವಾ ಮಾವ, ಅವರಿಗೆ ಆ ಹಣ ಬರೋ ಹಾಗೆ ಮಾಡಿಕೊಂಡು ಅದರಲ್ಲಿ ಶೇಕಡ ಇಪ್ಪತ್ತೈದು ಪರ್ಸೆಂಟ್ ನ ಒಂದು ಮ್ಯೂಚುವಲ್ ಫಂಡ್ ನಲ್ಲಿ ಹಾಕಿ, ಇನ್ನೊಂದು ಇಪ್ಪತ್ತೈದು ಪರ್ಸೆಂಟ್ ನ ನೀವು ಒಂದು ಫಿಕ್ಸ್ಡ್ ಡೆಪಾಸಿಟ್ ನಲ್ಲಿ ಹಾಕಿ, ಮತ್ತೆ ಐವತ್ತು ಪರ್ಸೆಂಟ್ ಹಣ ಏನಿದೆ ಆ ಒಂದು ಐವತ್ತು ಪರ್ಸೆಂಟ್ ಹಣವನ್ನ ನೀವೇನ್ ಮಾಡ್ಬೋದು ಅಂದ್ರೆ ಸೀನಿಯರ್ ಸಿಟಿಸನ್ ಸ್ಕೀಮ್ಸ್, ಒಂದು ವೇಳೆ ಅವರು ಎಪ್ಪತ್ತು ವರ್ಷ ಅಥವಾ ಅರವತ್ತು ವರ್ಷ ದಾಟಿದ್ದಾರೆ ಅಂತಂದ್ರೆ ಸೀನಿಯರ್ ಸಿಟಿಸನ್ ಸ್ಕೀಮ್ ಅಲ್ಲಿ ಹಾಕಿ ಹೆಚ್ಚಿನ ಬಡ್ಡಿಯನ್ನ ತಗೊಳ್ಳುವಂತಹ ಯೋಜನೆಯಲ್ಲಿ ಹಾಕಿ. ಇದರಿಂದ ಏನಾಗುತ್ತೆ ಅಂತಂದ್ರೆ ದೀರ್ಘಾವಧಿಯಲ್ಲಿ ನೋಡಿದಾಗ ಆ ರೆಂಟಲ್ ಇನ್ಕಮ್ ಅನ್ನೋದು ಬರ್ತಾನೆ ಇರುತ್ತೆ. ಆ ರೆಂಟಲ್ ಇನ್ಕಮ್ ಅನ್ನ ಡೈವರ್ಸಿಫೈ ಮಾಡಿ ಇನ್ವೆಸ್ಟ್ ಮಾಡ್ದಂಗೆ ಆಗುತ್ತೆ. ಒಂದು ವೇಳೆ ಹಾಗೆ ಯೋಚನೆ ಮಾಡೋದಕ್ಕೆ ಇನ್ನೂ ಪ್ರತ್ಯೇಕವಾಗಿ ನೀವು ಯೋಚನೆ ಮಾಡೋದೇನು ಅಂದ್ರೆ ರೆಂಟಲ್ ಇನ್ಕಮ್ ಅನ್ನ ನಾಲ್ಕು ಭಾಗವಾಗಿ ನೀವು ವಿಂಗಡಣೆ ಮಾಡ್ಕೊಳ್ಳಿ. ಇಪ್ಪತ್ತೈದು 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 ಅಂತ ಶೇಕಡದಲ್ಲಿ ಇಪ್ಪತ್ತೈದು ಶೇಕಡ ಮ್ಯೂಚುವಲ್ ಫಂಡ್, ಇಪ್ಪತ್ತೈದು ಶೇಕಡ ಎಫ್ ಡಿ, ಇಪ್ಪತ್ತೈದು ಶೇಕಡ ಸೀನಿಯರ್ ಸಿಟಿಸನ್ ಎಫ್ ಡಿ ಮತ್ತೆ ಇಪ್ಪತ್ತೈದು ಶೇಕಡವನ್ನ ppf ಅಲ್ಲಿ ನಿಮ್ಮ ಮಕ್ಕಳ ಹೆಸರಿನಲ್ಲಿ ಅವರ ವಿದ್ಯಾಭ್ಯಾಸಕ್ಕೆ ಭವಿಷ್ಯಕ್ಕೋಸ್ಕರ ಅಂತ ಹೇಳಿ ಪ್ರತ್ಯೇಕವಾಗಿ ಒಂದು P P F account open ಮಾಡಿ ಅದಕ್ಕೆ ಹಾಕುವಾಗ ಮಾಡ್ಕೊಂಡ್ರೆ ನಿಮಗೆ ಏನಾಗುತ್ತೆ ಅಂತಂದ್ರೆ ನಿಮ್ಮ inlaws ಗಳು ಅಥವಾ parents ಗೂ ಸಹ ಈ ಏಯ್ಟಿ ಸಿ ನ ಎಫೆಕ್ಟ್ ಅವರಿಗೆ ಇದಾಗುತ್ತೆ ppf ಅಲ್ಲಿ ಮಾಡೋದ್ರಿಂದ. ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ, ಭವಿಷ್ಯದಲ್ಲಿ ಮೊಮ್ಮಕ್ಕಳಿಗೆ ಒಂದಿಷ್ಟು ಹಣ ಇಟ್ಟಂಗೆ ಆಯ್ತು. ಅವರು ಮ್ಯೂಚುವಲ್ ಫಂಡ್ ಅಲ್ಲಿ ಹಾಕೋದ್ರಿಂದ ಮ್ಯೂಚುವಲ್ ಫಂಡ್ ಮಾರ್ಕೆಟ್ ರಿಸ್ಕ್ ಇರೋದ್ರಿಂದ ಒಮ್ಮೆ ಮೇಲೋಗೋ ಚಾನ್ಸಸ್ ಇರುತ್ತೆ, ಒಮ್ಮೊಮ್ಮೆ ಕೆಳಗೆ ಹೋಗುವಂತ ಭೀತಿ ಇರುತ್ತೆ. ಆದ್ರಿಂದ ಅದರ ರಿಸ್ಕ್ ಕೂಡ ನೀವು ಶೇಕಡ ಇಪ್ಪತ್ತೈದು ಇಟ್ಟಿರೋದ್ರಿಂದ ಕಮ್ಮಿ ಆಗಿರುತ್ತೆ ಅನ್ನುವಂಥ ವಿಚಾರ. ಮತ್ತೆ ಸೀನಿಯರ್ ಸಿಟಿಸನ್ ಸ್ಕೀಮ್ ಇತ್ತು ಅಂದ್ರೆ ಅದರಲ್ಲಿ ಬಡ್ಡಿ ಜಾಸ್ತಿ ಇರುತ್ತೆ ಅನ್ನುವಂಥ ವಿಚಾರ. ಮತ್ತೆ ನಾರ್ಮಲ್ ಎಫ್ ಡಿನೂ ಇರೋದ್ರಿಂದ ಅದರಲ್ಲಿ ಬಡ್ಡಿ ಬರ್ತಾ ಇರುತ್ತೆ ಅನ್ನುವಂಥ ವಿಚಾರ. ಈ ರೀತಿ ಪ್ರತ್ಯೇಕಿಸ್ಬಿಟ್ಟು ಬಂದಂತ ರೆಂಟಲ್ ಇನ್ಕಮ್ ಅನ್ನ ಅಲ್ಲಿ ಹಾಕ್ತಾ ಹೋಗಿ, ನಿಮ್ಮ ಸಂಬಳದಲ್ಲಿ ಒಂದು ಮೊತ್ತವನ್ನ ಇ ಎಂ ಐ ಕಟ್ತಾ ಹೋಗಿ. ಹಾಗೆ ನಿಮ್ಮ ಮಡದಿನೂ ಕೆಲಸ ಮಾಡ್ತಾ ಇದ್ದಾರೆ ಅಂದ್ರೆ ಅವ್ರ ಹತ್ರ ಹೇಳಿ, ಈ ಹೋಮ್ ಡೆಕೋರೇಷನ್ಗೂ ಸಹ ಇನ್ಕಮ್ tax ನಡಿಯಲ್ಲಿ ಕ್ಲಾಸ್ ಇದೆ, ಅದಕ್ಕೂ ಸಹ ನೀವು ಅಂದ್ರೆ ಪ್ರಾಪರ್ಟಿ ಖರೀದಿ ಮಾಡಿದ ತಕ್ಷಣ ಸ್ವಲ್ಪ ಡೆಕೋರೇಷನ್ ಎಲ್ಲ ಮಾಡಿ ಆಮೇಲೆ ಉತ್ತಮ ಬಾಡಿಗೆದಾರರಿಗೆ ಒಳ್ಳೆಯ ದರಕ್ಕೆ ನೀವು ಬಾಡಿಗೆನ ಕೊಡೋ ಪ್ರಕ್ರಿಯೆ ಇದಾಗಿರುತ್ತೆ. ಮತ್ತೆ ಅಡ್ವಾನ್ಸ್ ಅಮೌಂಟ್ ಏನು ಆ ಮನೆಗೆ ಬಂದಿರುತ್ತೋ ಆ ಅಡ್ವಾನ್ಸ್ ಅಮೌಂಟನ್ನು ಅಷ್ಟೇ ತಾಯಿ ಹೆಸರಿನಲ್ಲೋ ಅಥವಾ ಅತ್ತೆ ಹೆಸರಿನಲ್ಲೋ ಅಥವಾ ಮಾವನ ಹೆಸರಿನಲ್ಲೋ ಆ ಅಡ್ವಾನ್ಸ್ ಅಮೌಂಟ್ನ ನೀವು ಏನ್ ಮಾಡ್ಬೋದು ಅಂದ್ರೆ ಒಂದು ಎಫ್ ಡಿ ಇಡ್ಬೋದು ಅನ್ನೋಂಥ ವಿಚಾರ. ಈ ರೀತಿ ಮೊದಲನೇ ವರ್ಷ ನೀವು ಮಾಡಿದ್ರಿ ಅಂದ್ರೆ ಈ ಮೊದಲನೇ ವರ್ಷದ ವೀಕೆಂಡ್ಸ್ ಅಲ್ಲಿ, ಅಂದ್ರೆ ಮೊದಲನೇ ವರ್ಷದಲ್ಲಿ ಬಹಳಷ್ಟು ವೀಕೆಂಡ್ಸ್ಗಳು ಬರುತ್ತೆ, ಶನಿವಾರ ಭಾನುವಾರ ಅಂತ ಸಿಗ್ತಾ ಇರುತ್ತೆ. ಈ ಶನಿವಾರ ಭಾನುವಾರದ ಪೈಕಿ ಎಲ್ಲೆಲ್ಲೋ ಹೋಗಿ ಥಿಯೇಟರ್ಗೆ ಹೋಗೋದು, ಮಾಲಿಗೆ ಹೋಗೋದು, ಮಕ್ಕಳನ್ನ ಕರ್ಕೊಂಡೋಗಿ ಎಂಜಾಯ್ ಮಾಡೋಕ್ಕಿಂತ ವಿಭಿನ್ನವಾಗಿ ಯೋಚನೆ ಮಾಡಿ ಈ ಎರಡನೇ ವರ್ಷಕ್ಕೆ ಒಂದು ಪ್ರಾಪರ್ಟಿ ತಗೊಬೇಕು ಅನ್ನೋಂಥ ಯೋಚನೆ ಮಾಡಿ. ಆ ಒಂದು ಎರಡನೇ ವರ್ಷಕ್ಕೆ ಪ್ರಾಪರ್ಟಿ ಹೇಗೆ ತಗೊಬೇಕು ಅಂದ್ರೆ ಈ ವಾರಾಂತ್ಯದಲ್ಲಿ ನೀವು ನಿಮ್ಮ ನೇಟಿವಿಗೆ ಹೋಗ್ಬೋದು ಅಥವಾ ನಿಮ್ಮ ಮಡದಿಯ ನೇಟಿವಿಗೆ ಹೋಗ್ಬೋದು, ಅವರ ಸ್ವಂತ ಊರಿಗೆ ಹೋಗ್ಬೋದು. ಅಲ್ಲಿ ಯಾವ್ದಾದ್ರು ಒಂದು ಮನೆ ಇದೆಯಾ, ಪ್ರಾಪರ್ಟಿ ಇದೆಯಾ, ಇನ್ಕಮ್ ಜನರೇಟ್ ಮಾಡುವಂತ ಒಂದು ಪ್ರಾಪರ್ಟೀಸ್ಗಳು ಸಿಗುತ್ತಾ ಅನ್ನೋದ್ರನ್ನ ನೀವು ಕಲೆ ಹಾಕ್ತಾ ಹೋಗಿ. ಆ ವರ್ಷ ಇಡೀ ನೀವು ವಾರಾಂತ್ಯದಲ್ಲಿ ನೀವು ಕಲೆ ಹಾಕ್ತಾ ಹೋಗ್ಬೇಕಾದ್ರೆ ಎಲ್ಲೋ ಒಂದ್ ಕಡೆ ನಿಮಗೆ ಆ ಪ್ರಾಪರ್ಟಿ ಸಿಕ್ಕದ ಸಿಕ್ಕದಾಗ ಏನ್ ಮಾಡ್ಬೋದು ಅಂದ್ರೆ, ಮಡದಿ ಕೆಲ್ಸಕ್ಕೆ ಹೋಗ್ತಿದಾರೆ ಅವ್ರ ಹೆಸರಲ್ಲಿ ಒಂದು loan ಅನ್ನ, homeloan ಅನ್ನ ತಗೊಂಡು ಅಲ್ಲಿ ಇನ್ನೊಂದು ಪ್ರಾಪರ್ಟಿನ ತಗೊಂಡು ಅದ್ರಲ್ಲಿ ಬರುವಂತ ರೆಂಟಲ್ ಇನ್ಕಮ್ನ ಹಾಗೇನೆ ನೀವು ಸ್ಪ್ಲಿಟ್ ಮಾಡ್ಕೊಬಹುದು. ನಿಮ್ಮ ತಂದೆ ಆಗಿದೆ, ತಂದೆಯವ್ರಿಗೆ ನೀವು ಅಮೌಂಟ್ನ ರೆಡಿ ಮಾಡ್ಕೊಟ್ಬಿಟ್ಟಿದ್ದೀರಾ, ಈಗ ತಾಯಿ ಹೆಸರಿನಲ್ಲಿ ರೆಂಟಲ್ ಇನ್ಕಮ್ ಬರೋ ಹಾಗೆ ಮಾಡ್ಕೊಬಹುದು, ಅಥವಾ ಅತ್ತೆ ಹೆಸರಿನಲ್ಲೋ ಮಾವನ ಹೆಸರಲ್ಲೋ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂದ್ರೆ, ಎರಡು ವರ್ಷದಲ್ಲಿ ನಿಮಗೆ ಈ ಎರಡು ಮನೆಯ ಮಾಲೀಕರಾಗ್ತೀರಾ. ಹಾಗೆ ಎರಡು ವರ್ಷದಲ್ಲಿ ನೀವು ಮನೆ ಮಾಲೀಕರಾಗಿದ್ರು ಸಹ ನೀವು ಇ ಎಂ ಐ ಕಟ್ತಾ ಇರ್ತೀರ ಒಂದ್ ಕಡೆ, ರೆಂಟು ಕಟ್ತಾ. ಮನೆ ಖರೀದಿ ಮಾಡೋದಕ್ಕೂ ಮುಂಚೆ ಯಾವಾಗಲೂ ಏನ್ ಮಾಡಬೇಕು ಅಂದ್ರೆ, ನೀವು ಟರ್ಮ್ insurance ನ ತಗೊಳ್ಳೋದಕ್ಕೆ ಯೋಚನೆ ಮಾಡಿ. ಯಾಕೆಂದ್ರೆ ಒಂದು ಪ್ರಾಪರ್ಟಿಯ ಮೌಲ್ಯ ಎರಡು ಕೋಟಿ ಇದೆ ಅಥವಾ ನಾಲ್ಕು ಕೋಟಿ ಇದೆ ಅಂದ್ರೆ ಅಟ್ಲೀಸ್ಟ್ ಅದಕ್ಕಿಂತ ಮೂರರಷ್ಟು, ಅಂದ್ರೆ ಎರಡು ಕೋಟಿ ಇದ್ದಲ್ಲಿ ಮೂರು ಕೋಟಿ ಅಥವಾ ನಾಲ್ಕು ಕೋಟಿ ಇದ್ದಲ್ಲಿ ಐದು ಕೋಟಿ, ಈ ರೀತಿ ನಿಮ್ಮ ಪ್ರಾಪರ್ಟಿ ವ್ಯಾಲ್ಯೂ ಎಷ್ಟಿದೆ. ಐವತ್ತು ಲಕ್ಷದ ಮನೆ ಆದ್ರೂ ಅಷ್ಟೇನೆ, ನೀವು ಒಂದು ಕೋಟಿ ಎಷ್ಟಾದರೂ ನೀವು terminsurance ಇಟ್ಕೊಂಡಿರಿ. ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಈ ಒಂದು ಕೋಟಿ ಟರ್ಮ್ ಇನ್ಶೂರೆನ್ಸಿನ ಪ್ರೀಮಿಯಂ ನೀವು ಕಟ್ತಾ ಇರ್ತೀರಾ, ಮನೆಗೆ ಇ ಎಂ ಐ ಕಟ್ತಾ ಇರ್ತೀರಾ. ಒಂದು ವೇಳೆ ಅನಾಹಿತ ಅಹಿತಕಾರಿ ಘಟನೆ ಏನಾರು ಆಯ್ತು ಅಂತ ಅಂದಲ್ಲಿ ಆ ಸಾವನ್ನಪ್ಪದ ಬಳಿಕ ಆ ಒಂದು terminsurance ಅಲ್ಲಿ ಬಂದಂತ ಹಣ ಏನಿದೆ ಅದು ನಿಮ್ಮ ಪರಿವಾರಕ್ಕೆ ನಡ್ಸ್ಕೊಂಡು ಹೋಗೋದಕ್ಕೆ ಅದು ಉಪಯುಕ್ತ ಆಗುತ್ತೆ. ಯಾಕಂದ್ರೆ ಐವತ್ತು ಲಕ್ಷ ರೂಪಾಯಿ loan ಅನ್ನ ತೀರ್ಸ್ಬಿಡ್ತಾರೆ. ತೀರ್ಸಿದ ನಂತರ ಬರುವಂತ ಏನು ಐವತ್ತು ಲಕ್ಷ ಇದೆ ಅದನ್ನ ಒಂದು ಎಫ್ ಡಿಲಿ ಇಟ್ಕೊಂಡು ತಿಂಗಳಿಗೆ ಬರುವಂತಹ ಒಂದು ಏನು ಹಣ ಏನಿದೆ ಅದನ್ನು ಉಪಯೋಗಿಸ್ಕೊಂಡು ಜೀವನ ನಡ್ಸ್ಕೊಂಡು ಹೋಗ್ಬೋದು. ಅಥವಾ ನೀವು terminsurance ನ ಎರಡು ಪಟ್ಟು ಮಾಡಿಸಿ. ಒಂದು ವೇಳೆ ಐವತ್ತು ಲಕ್ಷ ಇದೆ ಅಂದ್ರೆ ನೀವು ಎರಡು ಕೋಟಿ ರೂಪಾಯಿ terminsurance ಮಾಡಿಸೋದು ಒಳ್ಳೇದು. ಯಾಕೆಂದ್ರೆ ಅದು ನಿಮ್ಮ ಸಂಸಾರದ ಒಂದು, ಅಂದ್ರೆ ನಿಮ್ಮ ಪರಿವಾರನ ನಡ್ಸ್ಕೊಂಡು ಹೋಗೋದಕ್ಕೆ ನೀವಿಲ್ಲದ ಒಂದು ಸಮಯದಲ್ಲಿ ಅದು ಅನುಕೂಲ ಆಗುತ್ತೆ ಅನ್ನುವಂಥ ವಿಚಾರ. ಗಂಡ ಹೆಂಡತಿ ಇಬ್ಬರೂ ಸಹ ಮನೇನ ತಗೊಬೇಕು ಅನ್ನುವಂಥ ಯೋಚನೆ ಇದ್ದಲ್ಲಿ ಮೊದಲಿಗೆ ಟರ್ಮ್ ಪ್ಲಾನ್ ಅನ್ನ ತಗೊಂಡು ತದನಂತರ ಮನೆಯನ್ನ ಖರೀದಿ ಮಾಡೋದಕ್ಕೆ ಮುಂದಾಗಿ ಅನ್ನುವಂಥ ವಿಚಾರ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಾಗೆ ಇನ್ನೊಂದು ವಿಚಾರ ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದೇನು ಅಂತಂದ್ರೆ, ಆ, ಈ ಸೆಕ್ಷನ್ ಟ್ವೆಂಟಿ ಫೋರ್ ಅಡಿಯಲ್ಲಿ ಹೋಮ್ ರಿನೋವೇಷನ್ಗೆ ಅವಕಾಶಗಳಿದೆ ಅನ್ನುವಂಥ ವಿಚಾರ. ಇದರ ಮೂಲಕ ಕೂಡ ನೀವು ಆದಾಯ ತೆರಿಗೆಯಲ್ಲಿ ಒಂದು ಬೆನಿಫಿಟ್ ಅನ್ನ ನೀವು ಪಡ್ಕೊಬಹುದು. ಪರಿವಾರ, ಕುಟುಂಬ ಎಲ್ಲರೂ ಒಗ್ಗೂಟ್ ಒಗ್ಗೂಡಿ ಅಂದ್ರೆ ಒಗ್ಗಟ್ಟಿನಿಂದ ಇದ್ರೆ ಸರ್ಕಾರ ಕೂಡ ಎಷ್ಟು ರೀತಿಯಾದಂತಹ ಸವಲತ್ತನ್ನ ಮಾಡುತ್ತೆ ಅಂತ ನೋಡಿ. ಹಾಗೆ ಇನ್ನು ಮುಖ್ಯವಾದಂತ ಒಂದು ಅಂಶನ ನಾ ಹೇಳಕ್ಕೆ ಮರ್ತು ಬಿಟ್ಟೆ. ಅದೇನು ಅಂತಂದ್ರೆ rbi ನ ಇಂಟ್ರೆಸ್ಟ್ ದರ, ಬಡ್ಡಿ ದರ. ಪ್ರತಿ ಮೂರು ತಿಂಗಳಿಗೆ ಅಥವಾ ಎರಡೂವರೆ ಮೂರು ತಿಂಗಳಿಗೆ ಒಂದ್ಸಲ ಆರ್ rbi ಅವರು monetary policy committee, M P C committee ಅಂತ ಮೀಟಿಂಗ್ ನಡೆಸುತ್ತೆ. ಆ ಎಂ ಪಿ ಸಿ ಕಮಿಟಿಯಲ್ಲಿ repo rate, reverse repo rate ಅಂದ್ರೆ ಬ್ಯಾಂಕ್ಗಳ ಬಡ್ಡಿ ದರವನ್ನ ನಿರ್ಣಯಿಸುವಂತ ಒಂದು ಮೀಟಿಂಗ್ ಅದಾಗಿರುತ್ತೆ. ಅದನ್ನ ಸತತವಾಗಿ ನೀವು ನೋಡ್ತಾ ಇರಿ. ಯಾವಾಗ ಬಡ್ಡಿ ದರ rbi ಕೆಳಗೆ ಇಳಿಸುತ್ತೆ ಅಂತ ಗೊತ್ತಾಗುತ್ತೋ ಅವಾಗ ಕೂಡಲೇ ನಿಮ್ಮ ಒಂದು ಬಿಡುವಿನ ಸಮಯ ಇದ್ರೂ ಪರವಾಗಿಲ್ಲ, ಅಥವಾ ಸಮಯ ಮಾಡ್ಕೊಂಡು ಹೋಗ್ತೀರಾ ಅಂದ್ರೂ ಪರವಾಗಿಲ್ಲ, ಕಚೇರಿಯಿಂದ, ಆಫೀಸಿಂದ. ಒಂದು ವೇಳೆ ನಿಮಗೆ ಆಫೀಸ್ನಲ್ಲಿ ಆ ಒಂದು ಸೌಲಭ್ಯಗಳು ಇಲ್ಲ ಅಥವಾ ಕೆಲಸ ತುಂಬಾ ಹೆಚ್ಚಿದೆ ಅಂದಲ್ಲಿ ನಿಮ್ಮ ಪೋಷಕರಾಗಿರ್ಲಿ, parents ಅಲ್ಲಿ ಯಾರೋ ಒಬ್ರು, ಅಪ್ಪನೋ ಅಮ್ಮನೋ ಅಥವಾ ಅತ್ತೆಯೋ ಮಾವೋ ಯಾರಿಗಾರೋ ಒಬ್ಬರಿಗೆ ಬ್ಯಾಂಕಲ್ಲಿ ಹೋಗಿ ಈ ಬಡ್ಡಿ ದರ ಇಳಿದಿದೆಯಾ ಏನು ಅಂತ ವಿಚಾರಿಸ್ಬಿಟ್ಟು ಹೋಮ್ ಲೋನಿಗೆ ಸಂಬಂಧಪಟ್ಟಂತ ಬಡ್ಡಿ ದರ ಇಳಿಕೆ ಆಗಿದ್ದಲ್ಲಿ ನಿಮ್ಮ ಮ್ಯಾನೇಜರಿಗೆ, ಯಾರು ನಿಮ್ಮ ಒಂದು housingloan ಕೊಟ್ಟಿರುವಂತ ಬ್ಯಾಂಕಿನ ಮ್ಯಾನೇಜರ್ ಇರ್ತಾರೋ ಅವ್ರಿಗೆ ಫೋನ್ ಮಾಡಿ ಬಡ್ಡಿ ದರ ಕಮ್ಮಿ ಆಗಿದೆ, ಆದ್ರಿಂದ ನಮಗೆ ಅದನ್ನ ಚೇಂಜ್ ಮಾಡಿ ಕೊಡಿ ಹೋಮ್ ಲೋನಿಗೆ ಅನ್ನುವಂಥ ವಿಚಾರನ ಹೇಳಿ. ಹಾಗೆ ನಿಮ್ಮ ಬಳಿ ಒಂದು ವೇಳೆ ನಾನೀಗ ಹೇಳ್ದಂಗೆ ಮ್ಯೂಚುವಲ್ ಫಂಡ್ ನಲ್ಲಿ ಎಲ್ಲ ಇಟ್ಟಿರ್ತೀರಾ ಒಂದು ಇನ್ವೆಸ್ಟ್ಮೆಂಟ್ ಮಾಡಿ ಅಂತಂದ್ರೆ ಅದು ನಿಮಗೆ ಕಾರ್ಪಸ್ ಬೆಳೆದಿದೆ ಅಂದಲ್ಲಿ ಈ ಬಡ್ಡಿ ದರ ಯಾವಾಗ ಇಳಿಮುಖ ಆಗುತ್ತೋ ಅವಾಗ ಆ ಕಾರ್ಪಸ್ ನ ನೀವು ತಗೊಂಡು, ಅಂದ್ರೆ ಮ್ಯೂಚುವಲ್ ಫಂಡ್ಸ್ ಅನ್ನೆಲ್ಲ ನೀವು ಎಕ್ಸಿಟ್ ಮಾಡಿ ಆ ಹಣವನ್ನ ನೀವು ಇಲ್ಲಿ ಬ್ಯಾಂಕಿಗೆ ಜಮಾ ಮಾಡೋದ್ರ ಮೂಲಕ ಏನಾಗುತ್ತೆ, ನಿಮ್ಮ ಅವಧಿ ಏನಿದೆ, ಬಡ್ಡಿ ಕಟ್ಟುವಂತ ಒಂದು ಅವಧಿ ಏನಿದೆ ಆ ಹೌಸಿಂಗ್ ಲೋನಿಗೆ, ಅದು ಕಮ್ಮಿ ಆಗುತ್ತೆ ಅನ್ನುವಂಥ ವಿಚಾರ. ಇದರಿಂದ ಹೆಚ್ಚಿನ ಒಂದು ಸಮಯ ತಗೊಳ್ಳೋದ್ರ ಬದಲು ಕಡಿಮೆ ಅವಧಿಯಲ್ಲೇ ನೀವು ನಿಮ್ಮ ಮನೆಯ ಮಾಲೀಕರಾಗ್ಬೋದು ಅನ್ನುವಂಥ ವಿಚಾರ. ಈ ಒಂದು rbi ದರವನ್ನ ಆಗಾಗ ನೀವು ಮಾನಿಟರ್ ಮಾಡ್ತಾ ಇರಿ. ಆಮೇಲೆ ಮ್ಯೂಚುವಲ್ ಫಂಡ್ ಅನ್ನು ನಾನು ಯಾಕೆ ನಿಮಗೆ ಹೂಡಿಕೆ ಮಾಡಿ ಅಂತ ಹೇಳಿದೆ ಅಂದ್ರೆ, ಇತ್ತೀಚಿನ ಸಮಯದಲ್ಲಿ ನೀವು ಬರೀ ಹತ್ತು ಲಕ್ಷ ಡೌನ್ ಪೇಮೆಂಟ್ ಇಟ್ಕೊಂಡ್ರೂ ಸಹ ಪ್ರಾಪರ್ಟಿನ ಖರೀದಿ ಮಾಡಬಹುದು ಅನ್ನೋದು ನಮ್ಮ ದೇಶದಲ್ಲಿ ಈಗ ಜಾರಿ ಆಗ್ತಾ ಇದೆ. ಹಾಗಿರ್ಬೇಕಾದ್ರೆ ನೀವು ಹತ್ತು ಲಕ್ಷವನ್ನ ನೀವು ಕಾರ್ಪಸ್ ಆಗಿ ನೀವು ಒಂದು ಮ್ಯೂಚುವಲ್ ಫಂಡ್ ನಲ್ಲೋ ಅಥವಾ ಬೇರೆ ಅಸೆಟ್ಸ್ ನಲ್ಲಿ ಫಿಕ್ಸ್ಡ್ ಡೆಪಾಸಿಟ್ ನಲ್ಲೋ ಹಾಕಿಟ್ಟಿದ್ರಿ ಅಂದ್ರೆ ಮತ್ತೊಂದು ಪ್ರಾಪರ್ಟಿ ಖರೀದಿ ಮಾಡೋದಕ್ಕೆ ನಿಮಗೊಂದು ಅವಕಾಶ ದೊರಕದಂಗೆ ಆಗುತ್ತೆ. ಬಡ್ಡಿ ಯಾವಾಗ ಇಳಿಮುಖ ಆಗುತ್ತೋ ಆವಾಗ ಈ ಮ್ಯೂಚುವಲ್ ಫಂಡ್ ಅನ್ನ ಲಿಕ್ವಿಡೇಟ್ ಮಾಡಿ ನಿಮ್ಮ ಮನೆಯನ್ನ ನಿಮ್ಮದಾಗಿಸ್ಕೊಳ್ಬಹುದು. ಬಡ್ಡಿ ದರ ಜಾಸ್ತಿ ಆಗಿದ್ದಲ್ಲಿ ನೀವು ಯಾವ ರೀತಿ ಒಂದು ಇನಿಷಿಯಲ್ ಅಮೌಂಟ್ ಏನಿದೆಯೋ ಒಂದು ಮನೆ ಸಾಲ ತಗೊಳ್ಳೋದಕ್ಕೆ ಆ ಒಂದು ಕಾರ್ಪಸ್ ಅನ್ನ ನೀವು ಬಿಲ್ಡ್ ಬಿಲ್ಡ್ ಮಾಡ್ಕೊಂತ ಹೋಗಿ ಅಂತ ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ನೀವು ಇ ಎಂ ಐ ಕಟ್ತಾ ಇರ್ತೀರೋ ಒಂದ್ ಕಡೆ, ರೆಂಟು ಕಟ್ತಾ ಇರ್ತೀರೋ ಇನ್ನೊಂದ್ ಕಡೆ ಅಂದಾಗ ನಿಮಗೆ tax ಅಲ್ಲಿ ತುಂಬಾ ಗಣನೀಯವಾದಂತ ಇಳಿಕೆ ಆಗುತ್ತೆ ಅನ್ನುವಂಥ ವಿಚಾರ. ಮತ್ತೆ ದೀರ್ಘಾವಧಿಯಲ್ಲಿ ಬರುವಂತಹ ರೆಂಟಲ್ ಇನ್ಕಮ್ ಅಲ್ಲಿ ಒಂದು ಭಾಗ ಮ್ಯೂಚುವಲ್ ಫಂಡ್ ಅಲ್ಲಿ ಮತ್ತೆ ಎಫ್ ಡಿ ನಲ್ಲಿ, senior citizen scheme, P P F ನಲ್ಲಿ ಹಾಕೋದ್ರಿಂದ ನಿಮ್ಮ ರಿಸ್ಕ್ ಡೈವರ್ಸಿಫೈ ಆಗ್ತಾ ಹೋಗುತ್ತೆ ಅನ್ನುವಂಥ ವಿಚಾರ. ಯಾವಾಗ ನಿಮ್ಮ ರಿಸ್ಕ್ ಡೈವರ್ಸಿಫೈ ಆಗಿದೆ ಅಂದಾಗ ನಿಮಗೆ ಅಲ್ಲಿ ವೆಲ್ತ್ ಜನರೇಷನ್ ಆಗ್ತಾ ಹೋಗುತ್ತೆ, ಆಸ್ತಿಯ ಏರಿಕೆ ಆಗ್ತಾ ಹೋಗುತ್ತೆ ಅನ್ನೋಂಥ ವಿಚಾರ. ಬರೀ ಸ್ಥಿರಾಸ್ತಿಗಳು ಮಾತ್ರ ಅಲ್ಲದೆ ಇಲ್ಲಿ ಚರಾಸ್ತಿಗಳು ಸಹ ವೃದ್ಧವಾಗ್ತಾ ಹೋಗುತ್ತೆ, ಅಂದ್ರೆ ವೃದ್ಧಿ ಆಗ್ತಾ ಹೋಗುತ್ತೆ, ಬೆಳೀತಾ ಹೋಗುತ್ತೆ ಅನ್ನೋಂಥ ವಿಚಾರ. ಈ ಕಡೆ ಸ್ಥಿರಾಸ್ತಿ ಆದಂತ ಎರಡು ಪ್ರಾಪರ್ಟಿಗೆ ಓನರ್ ಆಗಿಯೂ ಇರ್ತೀರಾ ನೀವು, ಆ ಕಡೆ ಚರಾಸ್ತಿ ಅಂತ ಕರೆಯಲ್ಪಡುವಂತಹ ಇನ್ಕಮ್ ಜನರೇಟ್ ಆಗುವಂತಹ ಆಸ್ತಿನೂ ನೀವು ಬಳಸ್ತಾ ಹೋಗ್ತೀರಾ. ಜೊತೆಗೆ ಉದ್ಯೋಗದಲ್ಲೂ ನೀವಿರೋದ್ರಿಂದ ಅಲ್ಲೂ ಸಹ ನಿಮಗೆ ಎಲ್ಲರೂ ಉಳಿತಾಯ ಮಾಡೋದಕ್ಕೆ ಈ ಕ್ರೆಡಿಟ್ ಕಾರ್ಡ್ ಅನ್ನ ಬಳಸ್ಕೊಂಡು ಉಳಿತಾಯ ಮಾಡಿದ್ರೆ ನಿಮಗೆ ಕ್ಯಾಶ್ ಬ್ಯಾಕ್ಸ್ ಎಲ್ಲ ಸಿಗುತ್ತೆ. ಅಲ್ಲಿ ನೀವು ಹೆಚ್ಚಿನ ಪ್ರಮಾಣದಲ್ಲಿ ವರ್ಷಕ್ಕೆ ನೀವು ಹೇಗೆ ಉಳಿತಾಯ ಮಾಡ್ತಾ ಹೋಗ್ತೀರಾ ಅಂದ್ರೆ ಎಷ್ಟು ಖರೀದಿ ಮಾಡ್ತೀರೋ ಸೇವಿಂಗ್ಸ್ ಅಲ್ಲಿ ಅದು ಸೇವಿಂಗ್ಸ್ ಇಂಪ್ಯಾಕ್ಟ್ ಆಗುತ್ತೆ ಕ್ಯಾಶ್ ಬ್ಯಾಕ್ ಕೊಡೋದ್ರಿಂದ ಅನ್ನುವಂಥ ವಿಚಾರ. ಆ ಹಣವನ್ನು ನೀವು ಇಂಡೈರೆಕ್ಟ್ ಆಗಿ ಒಂದು ಬ್ಯಾಂಕ್ ಆರ್ ಡಿ ಮಾಡೋದ್ರಲ್ಲೋ ಅಥವಾ ಒಂದು ಮ್ಯೂಚುವಲ್ ಫಂಡ್ ಅಲ್ಲಿ ಎಸ್ ಐ ಪಿ ಹಾಕೋದ್ರಲ್ಲೋ ಅಥವಾ ನಿಮ್ಮ ಒಂದು ವೈಯಕ್ತಿಕವಾಗಿ ಆರೋಗ್ಯದ ಒಂದು ವಿಮೆ ಮಾಡಿಸೋದಾಗಿರ್ಲಿ, ನಿಮ್ಮ ಮಡದಿಯ ಹೆಸರಿನಲ್ಲಿ ಒಂದು ಆರೋಗ್ಯ ವಿಮೆ ಮಾಡಿಸೋದಾಗಿರ್ಲಿ, ಅಥವಾ ಕುಟುಂಬಕ್ಕೆ ಒಂದು ಫ್ಯಾಮಿಲಿ ಪ್ರೊಟೆಕ್ಷನ್ ಪ್ಲಾನ್ insurance ಮಾಡಿಸೋದಾಗಿರ್ಲಿ, ಈ ರೀತಿ ಮಾಡ್ಕೊಂಡು ಹೋದಾಗ ನಿಮಗೆ ನಿಮ್ಮ ಒಂದು ಜೀವನ ಸುಖಮಯವಾಗಿ ಇರುತ್ತೆ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ನಿಮ್ಮ ಮನೆ ನಿಮ್ಮದಾಗಿಸೋದಕ್ಕೆ ಕಡಿಮೆ ಅವಧಿ ಅಂದ್ರೂ ಒಂದು ಆರರಿಂದ ಏಳು ವರ್ಷ ಬೇಕು ಅಂತ ಹೇಳ್ತಾರೆ. ಅಂದ್ರೆ ನಾನೀಗ ಹೇಳ್ದ ಪ್ರಕಾರ ನೀವು ಅದನ್ನ ಅನುಸರಿಸ್ಕೊಂಡು ಹೋಗೋದಾದ್ರೆ ಅಲ್ಲಿಗೆ ಸರಾಸರಿಯಾಗಿ ನಿಮ್ಮ ಒಂದು ಕರಿಯರ್, ನಿಮ್ಮ ಒಂದು ವರ್ಕಿಂಗ್ ಲೈಫ್ ಏನಿದೆ ಅದೊಂದು ಇಪ್ಪತ್ತೈದು ವರ್ಷ ಇದೆ ಅಂದ್ರೆ ಸರಾಸರಿಯಾಗಿ ನೀವು ನಾಲ್ಕು ಪ್ರಾಪರ್ಟಿನ ಓನ್ ಮಾಡ್ಬೋದು ಅನ್ನೋಂಥ ವಿಚಾರ. ಅಂದ್ರೆ ನಾಲ್ಕು ಪ್ರಾಪರ್ಟಿನ ಒಬ್ರು ಪಡ್ಕೊಬಹುದು ಅಂತ. ಅಂದ್ರೆ ಒಂದು ಕುಟುಂಬ ಅಂತಂದಲ್ಲಿ ಇಬ್ರು ದುಡಿಮೆಗೆ ಹೋಗ್ತಾ ಇದ್ದೀರಾ ಗಂಡ ಹೆಂಡತಿಯಿಂದಲ್ಲಿ, ಒಟ್ಟು ನೀವು ಎಂಟು ಪ್ರಾಪರ್ಟಿನ ನೀವು ಇಟ್ಕೊಬಹುದು ಅನ್ನೋಂಥ ವಿಚಾರ. ಅಂದ್ರೆ ನಿಮ್ಮ ರಿಟೈರ್ಮೆಂಟ್ ಟೈಮಲ್ಲಿ ನಿಮ್ಮ ಬಳಿ ಎಂಟು ಆಸ್ತಿಗಳಿರುತ್ತೆ. ಈ ಎಂಟು ಆಸ್ತಿಗಳು ನಿಮಗೆ ಪ್ಯಾಸಿವ್ ಇನ್ಕಮ್ ಅನ್ನ ಜನರೇಟ್ ಮಾಡ್ಕೊಡುತ್ತೆ ಅನ್ನೋಂಥ ವಿಚಾರ. ಈ ಯುವಕರಲ್ಲಿ ಅಷ್ಟೇ, ನೀವು ಲವ್ ಮಾಡ್ತಾ ಇದ್ದೀರಾ ಅಥವಾ ಲವ್ ಮ್ಯಾರೇಜ್ ಮಾಡಬೇಕು ಅಂತ ಮುಂದಾಗಿದ್ದೀರಾ ಅಂದ್ರೆ ಸಹ ನಿಮ್ಮ ಪ್ರೇಯಸಿಯೋ ಅಥವಾ ನಿಮ್ಮ ಪ್ರೇಯಸನೋ ಪ್ರಿಯಕನೋ ವಿದ್ಯಾವಂತನಾಗಿದ್ದಲ್ಲಿ ದುಡಿಮೆ ಮಾಡುವ ಒಂದು ನಿಟ್ಟಿನಲ್ಲಿ ಇದ್ದಾಗ ಇಬ್ಬರೂ ಸಹ ನೀವು ದುಡಿಮೆ ಮಾಡಿದ್ರೆ ಸಹ ಮಾಡಿದ್ರೆ ಮಾತ್ರ ಸಂಸಾರ ನಡ್ಸಕ್ಕಾಗತ್ತೆ ಅಂತ ಅಂದಲ್ಲಿ ಯಾವ್ಯಾವ ರೀತಿಯಲ್ಲಿ ನೀವು ಪ್ಲಾನ್ ಮಾಡ್ಕೊಬೋದು, ಈ ಎಂಟು ಆಸ್ತಿಗಳ ಒಡೆಯರಾಗ್ಬೋದು ನೀವು ಅನ್ನೋದಕ್ಕೆ ಈ ಒಂದು ವಿಡಿಯೋದಲ್ಲಿ ಸಂಕ್ಷಿಪ್ತವಾಗಿ ಮತ್ತೆ ತುಂಬಾ ಸುದೀರ್ಘವಾಗಿಯೂ ಸಹ ಹಲವಾರು ವಿವರಣೆನ ನಾನು ನೀಡಿರ್ತೀನಿ. ನಿಮ್ಮ tax ಪ್ಲಾನರ್ಸ್ಗಳನ್ನ ಅಥವಾ ನೀವು ಚಾರ್ಟೆಡ್ ಅಕೌಂಟೆಂಟ್ಗಳನ್ನ ಅಥವಾ ನಿಮ್ಮ ಒಂದು financialadvisors ವೈಯಕ್ತಿಕವಾಗಿ ಯಾರಿದ್ರೆ ಅವರ ಬಳಿ ನೀವು ತೆರಳಿ ಈ ಮಾಹಿತಿನ ನೀವು ಕಲೆ ಹಾಕಿ, ಇದೆಲ್ಲವೂ ಸಹ ಲೀಗಲ್ ಆಗಿ ಮಾಡುವಂತ ಒಂದು ವಿಚಾರ ಆಗಿದೆ. ನಾನು ಹೇಳುವಂತ ಈ ವಿಷಯಗಳೆಲ್ಲವೂ ಸಹ ನೀವು ಲೀಗಲ್ ಆಗಿ ಹೇಗೆ ಎಂಟು ಪ್ರಾಪರ್ಟಿನ ಖರೀದಿ ಮಾಡಬಹುದು ಅನ್ನುವಂಥ ವಿಚಾರ. ಇಂಟ್ರೆಸ್ಟ್ ಸೈಕಲ್ ಅನ್ನ ನೋಡಿ ಮೊದಲು ಎಲ್ಲದಕ್ಕೂ ಮುಂಚೆ ಫಸ್ಟ್ terminsurance ತಗೊಳ್ಳಿ, ತದನಂತರ ಪ್ರಾಪರ್ಟಿ ಖರೀದಿ ಮಾಡಬೇಕು ಅಂದಾಗ ಇಂಟ್ರೆಸ್ಟ್ ಸೈಕಲ್ ಅನ್ನು ನೋಡ್ಬಿಟ್ಟು ಪ್ರಾಪರ್ಟಿ ಖರೀದಿ ಮಾಡಿ. ಖರೀದಿ ಮಾಡಿದಂಥ ಪ್ರಾಪರ್ಟಿಯಲ್ಲಿ ರೆಂಟಿಗೆ ಬಿಡಿ, ನೀವು ಅಲ್ಲಿ ಸೆಂಟಿಮೆಂಟಲ್ ಆಗಿ ಅಟ್ಯಾಚ್ ಆಗಬೇಡಿ ಆ ಪ್ರಾಪರ್ಟಿಗೆ. ರೆಂಟಿಗೆ ಬಿಟ್ಟಾಗ ಪ್ಯಾಸಿವ್ ಇನ್ಕಮ್ ಬರುತ್ತೆ, ಬಂದಂತ ಪ್ಯಾಸಿವ್ ಇನ್ಕಮ್ ಇಂದ ಕಾರ್ಪಸ್ ನ ಬಿಲ್ಡ್ ಮಾಡಿ ಮತ್ತೊಂದು ಆಸ್ತಿಗೆ ಅದು ಡೌನ್ ಪೇಮೆಂಟ್ ಆಗುತ್ತೆ, ಅಥವಾ ನೀವು ತಗೊಂಡಿರುವಂತಹ ಆಸ್ತಿನ ಬೇಗ ನೀವು ಅದನ್ನ ಚುಕ್ತಿ ಮಾಡೋದಕ್ಕೆ ಅನುಕೂಲ ಆಗುತ್ತೆ ಅನ್ನುವಂಥ ವಿಚಾರ. ಒಂದು ವೇಳೆ ಏನಾದ್ರು ಎಮರ್ಜೆನ್ಸಿ ಆಗಿದ್ರೆ terminsurance ನಿಮಗೆ ಸಹಾಯಕ್ಕೆ ಬರುತ್ತೆ ಅನ್ನುವಂಥ ವಿಚಾರ ನಿಮ್ಮ ಪರಿವಾರಕ್ಕೆಲ್ಲರಿಗೂ ಸಹ. ಇದೆಲ್ಲವನ್ನು ಹೊರತುಪಡಿಸಿ ಮತ್ತೆ ನಿಮ್ಮ ತಂದೆ ತಾಯಿಂದಿರು ಸೀನಿಯರ್ ಸಿಟಿಸನ್ ಆಗಿದ್ರು ಸಹ ಬರುವಂತಹ ಒಂದು ಇಂಟ್ರೆಸ್ಟ್ ಇನ್ಕಮ್ ಏನಿದೆ ಅಥವಾ ಈ ಪ್ಯಾಸಿವ್ ಇನ್ಕಮ್, ರೆಂಟಲ್ ಇನ್ಕಮ್ ಅಂತ ಏನು ಬರುತ್ತೆ ಅದರಲ್ಲಿ ಒಂದು ಭಾಗವನ್ನ ಅವರ ಒಂದು ಜೀವನೋಪಾಯದಕ್ಕೆ ನೀವು ಉಪಯೋಗಿಸ್ಕೊಬಹುದು ಆ ಹಣವನ್ನ. ಅಥವಾ ನಿಮ್ಮದೇ ಆದಂತಹ ಕ್ರೆಡಿಟ್ ಕಾರ್ಡ್ ಇದ್ದಲ್ಲಿ ನೀವು ಒಂದು ಕ್ರೆಡಿಟ್ ಕಾರ್ಡ್ ಅನ್ನು ಅವ್ರಿಗೆ ಕೊಟ್ಟು ಅದರ ಕುರಿತಾದಂತಹ ಹಲವಾರು ಮಾಹಿತಿ ಏನಿದೆ ಅದನ್ನ ಸರಳವಾಗಿ ಅರ್ಥೈಸುವ ರೀತಿಯಲ್ಲಿ ನೀವು ಅದನ್ನ ಹೇಳ್ಬೋದು. ಆ ಖರ್ಚುಗಳನ್ನ ಹೇಗೆ ನೀವು ಮಾಡಬೇಕು ಅನ್ನೋದನ್ನ ಒಂದು ರೆಸ್ಟ್ರಿಕ್ಷನ್ಸ್ ನೀವು ಅವ್ರಿಗೆ ಕೊಟ್ಟು ಆ ರೀತಿ ಅದನ್ನ ಬಳಸೋದಕ್ಕೆ ನೀವು ಮುಂದಾಗಬಹುದು. ಅಥವಾ ಅವರಿಗೆ ಅದೆಲ್ಲ ಗೊತ್ತಿಲ್ಲ ಅಂದ್ರೆ ನೀವೇ ಆ ಒಂದು ನಿಮ್ಮ ಕ್ರೆಡಿಟ್ ಕಾರ್ಡ್ ಅನ್ನ ಬಳಸಿ ಅವರಿಗೆ ಈ ಸೌಲಭ್ಯಗಳನ್ನ ಕೊಡ್ಬೋದು. ಆ ಸೌಲಭ್ಯಗಳು ಅಂದ್ರೆ ಈ ಮೆಡಿಸಿನ್ಸ್ ತಗೊಬರೋದಾಗಿರ್ಲಿ ಎಲ್ಲದೂ ಸಹ ಈ ಬಿಲ್ಸ್ ನ ನೀವು ಅಟ್ಯಾಚ್ ಮಾಡಿ ಇನ್ಕಮ್ tax ಫೈಲ್ ಮಾಡಿದ್ರೆ ಅದರಲ್ಲೂ ಸಹ ನಿಮಗೆ ಎಕ್ಸೆಂಪ್ಷನ್.
ಗಳು ಸಿಗುತ್ತೆ. ಇದರಿಂದ ನೀವು tax ನ ತುಂಬಾ ಹೆಚ್ಚಿನ ಪ್ರಮಾಣದಲ್ಲಿ ಉಳಿತಾಯ ಮಾಡೋದಕ್ಕೆ ಮುಂದಾಗಬಹುದು. ಮತ್ತೆ ಪ್ರತ್ಯೇಕವಾಗಿ ಎಲ್ಲರಿಗೂ ಸಹ ಒಂದು ಹೆಲ್ತ್ insurance ಅನ್ನ ಮಾಡಿಸೋದು ಬಹಳ ಬಹಳ ಮುಖ್ಯ. ಯಾಕಂದ್ರೆ ನೀವು ವಿದೇಶಕ್ಕೆ ಆನ್ ಸೈಟ್ ಅಲ್ಲಿ ಹೋಗಿರ್ತೀರಾ ಅಥವಾ ಎಲ್ಲೋ ಒಂದ್ ಕಡೆ ಟ್ರಿಪ್ಪಿಗೆ ಹೋಗಿರ್ತೀರಾ ಅಂದಲ್ಲಿ ಸಹ ಕೆಲವು ಬಾರಿ ಮನೆಯಲ್ಲಿ ಹಿರಿಯರಿಗೆ ಏನಾದ್ರು ಒಂದು ಸಮಸ್ಯೆ ಆಯ್ತು ಅಂದಾಗ ಅವರ ಬಳಿ ಒಂದು ವೈಯಕ್ತಿಕ ಒಂದು ಹೆಲ್ತ್ insurance ಇತ್ತು ಅಂದ್ರೆ ಅದು ಅವರಿಗೆ ಸುರಕ್ಷತೆಯನ್ನ ಕೊಡುತ್ತೆ ಅನ್ನುವಂಥ ವಿಚಾರ. ಅದರ ನಿಟ್ಟಿನಲ್ಲೂ ಸಹ ಆ ಒಂದು ಪ್ರೀಮಿಯಂ ಅನ್ನು ಭರಿಯ ಭರಿಸೋದಕ್ಕೆ ನೋಡಿ. ಇಪ್ಪತ್ತೈದು ಸಾವಿರ ರೂಪಾಯಿಯಷ್ಟು ಹೆಲ್ತ್ insurance ತಕ್ಕಂತಹ ಒಂದು ಇದಿದೆ, ಎಕ್ಸಾಮ್ಷನ್ಸ್ಗಳು ಇನ್ಕಮ್ tax ಅಲ್ಲಿ ಇದೆ, I T ಅಲ್ಲಿ ಇದೆ ಅನ್ನೋದನ್ನ ಮರಿಬೇಡಿ. ಫ್ಯಾಮಿಲಿ ಪ್ರೊಟೆಕ್ಷನ್ ಪ್ಲಾನ್ insurance ಮಾಡಿಸೋದಾಗಿರ್ಲಿ, ಈ ರೀತಿ ಮಾಡ್ಕೊಂಡು ಹೋದಾಗ ನಿಮಗೆ ನಿಮ್ಮ ಒಂದು ಜೀವನ ಸುಖಮಯವಾಗಿ ಇರುತ್ತೆ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ಆ ಒಂದು ವರ್ಷದ ಅವಧಿ ಒಳಗಡೆನೆ ನಾನು ಹೇಳ್ದಂಗೆ ಒಂದು ಪ್ರಾಪರ್ಟಿ ಖರೀದಿ ಮಾಡಿ ಅದನ್ನ ರೆನೋವೇಷನ್ ಮಾಡಿರ್ತೀರ. ಮತ್ತೆ ಎರಡನೇ ವರ್ಷದಲ್ಲಿ ಏನಾಗುತ್ತೆ ಅಂದ್ರೆ ಮಡದಿ ಹೆಸರಿನಲ್ಲಿ ಪ್ರಾಪರ್ಟಿ ಖರೀದಿ ಮಾಡಿದಾಗ ಗಂಡನಾದವರು ರೆನೋವೇಷನ್ಗೆ ಅದೇ ಇನ್ಕಮ್ tax ನ ಉಪಯೋಗಿಸ್ಕೊಬಹುದು ಅನ್ನೋಂಥ ವಿಚಾರ. ಸೊ ಈ ಈ ರೀತಿ ಪ್ಲಾನ್ ಮಾಡ್ಕೊಂಡು ಹೋದ್ರೆ, ಒಂದು ಕುಟುಂಬ ಚೆನ್ನಾಗಿ ಪ್ಲಾನ್ ಮಾಡ್ಕೊಂಡು ಹೋದ್ರೆ, ಒಂದು ಕುಟುಂಬದಲ್ಲಿ ಇರೋರೇ ಈಗ ನ್ಯೂಕ್ಲಿಯರ್ ಫ್ಯಾಮಿಲಿಗಳಾಗಿದೆ ಅಂದಾಗ ಆ ನ್ಯೂಕ್ಲಿಯರ್ ಫ್ಯಾಮಿಲಿ ಪೈಕಿಯಲ್ಲೂ ತಂದೆ ತಾಯಿಗಳನ್ನ ಮತ್ತೆ inlaws ಗಳನ್ನು ಸೇರಿಸ್ಬಿಟ್ಟು ಒಂದು ಪ್ಲಾನ್ ಮಾಡ್ಕೊಂತ ಹೋದ್ರೆ ದೀರ್ಘಾವಧಿಯಲ್ಲಿ ಎಲ್ಲರಿಗೂ ಸಹ ಇದರಲ್ಲಿ ಲಾಭವಿದೆ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ಯಾಕೆಂದ್ರೆ ಸೀನಿಯರ್ ಸಿಟಿಸನ್ಗೆ ಮಾತ್ರೆ ಖರ್ಚು ಬೇಕಾಗುತ್ತೆ, ಮತ್ತೆ ದುಡ್ಡಿನ ಅವಶ್ಯಕತೆ ಇದೆ ಎಂದಾಗ್ಲೂ ಸಹ ಆ ಒಂದು ಇಪ್ಪತ್ತೈದು ಶೇಕಡದ ಮೊತ್ತದಲ್ಲಿ ಇರುವಂತಹ ಹಣ ಏನಿದೆ ಅದನ್ನ ಅವರು ಬಳಸ್ಕೊಳ್ಳೋ ರೀತಿಯಲ್ಲಿ ಸಹ ನೀವು ಯೋಚನೆ ಮಾಡಿಕೊಂಡು ಅದನ್ನ ಕೂಡ ನೀವು ಒಂದು ಲಿಕ್ವಿಡ್ ಫಂಡ್ ನಲ್ಲಿ ಕೂಡ ನೀವು ಇಟ್ಟರೆ ಅದು ಕೂಡ ಅವರಿಗೆ ಅನುಕೂಲವಾಗುತ್ತೆ ಅವರ ಒಂದು ಮಂತ್ಲಿ ಎಕ್ಸ್ಪೆನ್ಸಸ್ಗೆ. ಅಥವಾ ನಿಮ್ಮ ಬಳಿ ಕ್ರೆಡಿಟ್ ಕಾರ್ಡ್ ಇದೆ ಅಂದ್ರೆ ಅದರಲ್ಲೇ ಒಂದು ಎರಡು ಕಾರ್ಡ್ ಅಲ್ಲಿ ಒಂದು ಕಾರ್ಡನ್ನು ಅವ್ರಿಗೆ ಕೊಟ್ಟು ಅವರ ದಿನದ ಅಂದ್ರೆ ತಿಂಗಳ ಆದಾಯಕ್ಕೆ ಅವರು ಉಪಯೋಗಿಸೋ ರೀತಿಯಲ್ಲಿ ಮಾಡಿದ್ರೆ ನಿಮಗೆ ಅದು ಇಂಡೈರೆಕ್ಟ್ ಆಗಿ ಕ್ಯಾಶ್ ಬ್ಯಾಕ್ ಬೆನಿಫಿಟ್ ಸಿಗುತ್ತೆ. ಅದೇ ರೀತಿ ಮಡದಿ ಕೂಡ ಅವರ ಕ್ರೆಡಿಟ್ ಕಾರ್ಡ್ ಅಲ್ಲಿ ಒಂದು ಕಾರ್ಡನ್ನು ಇಟ್ಕೊಂಡು ಇನ್ನೊಂದು ಕಾರ್ಡನ್ನ ಅವರ parents ಗೂ ಅಥವಾ ಅವರ inlaws ಆ ಒಂದು ಕಾರ್ಡ್ ಕೊಟ್ಟಾಗ ಅವರು ಸಹ ಆ ಒಂದು ಕ್ರೆಡಿಟ್ ಕಾರ್ಡಿಗೆ ಮಾಹಿತಿನೆಲ್ಲ ಒದಗಿಸಿಕೊಟ್ಟಾಗ ಅಲ್ಲಿ ಸೇವಿಂಗ್ಸ್ಗೆ ಒಂದು ಬಹಳಷ್ಟು ಉಪಯೋಗ ಆಗುತ್ತೆ ಅನ್ನುವಂಥ ವಿಚಾರ. ಮಾತ್ರೆಗೆ ಔಷಧಿಗಳಿಗೆ ಕ್ರೆಡಿಟ್ ಕಾರ್ಡ್ ಅನ್ನ ಬಳಸೋ ರೀತಿಯಲ್ಲಿ ನೋಡ್ಕೊಳ್ಳಿ ಸೀನಿಯರ್ ಸಿಟಿಸನ್ಸ್ಗೆ. ಅವಾಗ ಏನಾಗುತ್ತೆ ಅಂದ್ರೆ ನಿಮಗೆ ಕ್ಯಾಶ್ ಬ್ಯಾಕ್ ಸಿಗುತ್ತೆ, ಮತ್ತೆ ಉಳಿತಾಯನೂ ನಿಮಗೆ ಹೆಚ್ಚಾಗುತ್ತೆ, ಮತ್ತೆ ಅವ್ರಿಗೂ ಸಹ ಒಂದು ರೀತಿ ಎಲ್ಲೋ ಒಂದ್ ಕಡೆ ಮಕ್ಕಳು ನೋಡ್ಕೊಳ್ತಾ ಇದ್ದಾರೆ ಅಥವಾ ಸೊಸೆ ನೋಡ್ಕೊಳ್ತಾ ಇದ್ದಾರೆ ಅಥವಾ ಅಳಿಯ ನೋಡ್ಕೊಳ್ತಾ ಇದ್ದಾನೆ ಅನ್ನುವಂಥ ಒಂದು ಪ್ರೊಟೆಕ್ಷನ್ ಅವರಲ್ಲಿ ಬರುತ್ತೆ ಅನ್ನುವಂಥ ವಿಚಾರ. ಕುಟುಂಬ ಸಹ ಒಗ್ಗಟ್ಟಿನಿಂದ ಇರುತ್ತೆ ಅನ್ನೋದರ ಎರಡನೇ ಮಾತಿಲ್ಲ. ಇದು ಈ ಒಂದು ವಿಡಿಯೋದ ವಿಚಾರ. ಕುಟುಂಬನ ಒಗ್ಗಟ್ಟುಪಡಿಸಿ ಪ್ಲಾನ್ ಮಾಡಿ ಮತ್ತೆ ಜೀವನದಲ್ಲಿ ಸುಖಮಯವಾಗಿ ನೆಮ್ಮದಿಯಾಗಿ ಬದುಕಿ ಅಂತ ಹೇಳ್ತಾ ಇಂದಿನ ಒಂದು ವಿಡಿಯೋನ ಮುಗಿಸ್ತಾ ಇದ್ದೇನೆ. ಈ ವಿಡಿಯೋ ನಿಮಗೆ ಇಡಿಸಿದಲ್ಲಿ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ಗಳ ಮೂಲಕ ತಿಳಿಸಿ. ಅದೇ ರೀತಿ ಈ ವಿಡಿಯೋಗಳನ್ನ ನಿಮ್ಮ ನೆಚ್ಚಿನ financialadvisor ಯಾರಿದ್ದಾರೋ ಅವರ ಬಳಿ ಹೋಗಿ ಕನ್ಸಲ್ಟ್ ಮಾಡಿ ಸೂಕ್ತವಾದಂತಹ ನಿರ್ಧಾರಗಳನ್ನ ತಗೊಳ್ಳಿ ಅಂತ ಹೇಳ್ತಾ ಮುಂದಿನ ಒಂದು ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ಧನ್ಯವಾದಗಳೊಂದಿಗೆ ನಿಮ್ಮ sandesh.